Karnataka ರಾಜ್ಯದಲ್ಲಿ ವಿದ್ಯಾವಂತ ನಿರುದ್ಯೋಗಿಗಳು ಎಷ್ಟು ಅದಾರಲ್ರಿ? ನಾನು ಪ್ರತಿಯೊಂದು ಬಾರಿ ಇದೇ ಚಳಿಗಾಲ ಅಧಿವೇಶನ ಇರಲಿ, ಇದು ವಿಧಾನಸಭೆಯ ಬೆಂಗಳೂರು ಅಧಿವೇಶನದಲ್ಲಿ ಇರಲಿ, ಪ್ರತಿ ಮಂತ್ರಿಗಳಿಗೂ ಸಹಿತ ನಾನು ಒಂದು ಪ್ರಶ್ನೆ ಕೇಳೋದು ಯಾವಾಗಲೂ, ನಿರುದ್ಯೋಗಿ ನಿವಾರಣೆ ಯಾವಾಗ ಸಾಹೇಬ್ರೆ? ನಿಮ್ಮ ಖಾತೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಅದಾವ? ಇನ್ನುವರೆಗೆ ಪ್ಯೂನ್ ಹಿಡ್ಕೊಂಡು ಟಾಪ್ ಬಾಟಮ್ ತನಕ ಹುದ್ದೆಗಳು ತುಂಬಿಲ್ಲ. ಹೆಂಗೆ ಸರ್ಕಾರ ನಡೆಸ್ತೀರಿ? ಹೊರಗುತ್ತಿಗೆ ತಗೋತೀರಿ, ಮತ್ತು ಹೊರಗೆ ಹಾಕ್ತೀರಿ, ಮತ್ತು ಒಳಗೆ ತಗೋತೀರಿ, ಹೊರಗುತ್ತಿಗೆ ಮಾಡ್ತೀರಿ, ಒಳಗುತ್ತಿಗೆ ಮಾಡ್ತೀರಿ. ಏನು ಬಾರ ಭಾನಗಡ್ರಿ ಇದು? ನಿಮ್ಮ ಖಾತೆಗಳನ್ನು ನಿರ್ವಹಿಸಲಿಕ್ಕೆ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಬೇಕಲ್ರಿ. ಆದರೆ ಒಬ್ಬ ಇಚ್ಛಾಶಕ್ತಿಯುಳ್ಳಂಥ ಕರ್ನಾಟಕ ರಾಜ್ಯದ ಬೃಹತ್ ಕೈಗಾರಿಕಾ ಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಇದೇ ಎಂ ಬಿ ಪಾಟೀಲ್ ಸತತವಾಗಿ ವಿದೇಶ ತಿರುಗಾಡಕತ್ತಾರ. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಸ್ವಿಟ್ಜರ್ಲ್ಯಾಂಡ್ದವರು ಕರ್ನಾಟಕದ ನಿರುದ್ಯೋಗಿ ಯುವಕರಿಗಾಗಿ ಬಂಡವಾಳ ಹಾಕಾಕತ್ತಾರ. ಇವತ್ತು ನಮ್ಮ ಇಂಜಿನಿಯರಿಂಗ್ ಕಲ್ತದ್ದು ಕುಳಿತು ಮನೆಯಲ್ಲಿ ಕುಳಿತಂಥ ಯುವಕರಿಗೆ, ಯುವತಿಯರಿಗೆ ಒಂದು ಆಶಾಕಿರಣಲ್ರಿ. ಎಂ ಬಿ ಪಾಟೀಲ್ ಯಾವಾಗ ಬೃಹತ್ ಮತ್ತು ಕೈಗಾರಿಕಾ ಸಚಿವರಾದ ತಕ್ಷಣ ಕೇವಲ ಅನಿವಾಸಿ ಭಾರತೀಯರಿಂದ ವಿದೇಶಿ ಬಂಡವಾಳವನ್ನು ಆಕರ್ಷಿಸುವ ಸಲುವಾಗಿ ತಿಂಗಳಾನುಗಟ್ಟಲೆ ಅಮೆರಿಕ ಮತ್ತು ನ್ಯೂಜಿಲ್ಯಾಂಡ್ ವಿದೇಶಗಳಲ್ಲಿಯೇ ಸಹಿತ ನೆಲೆ ಊರಿ ಅಲ್ಲಿಯ ಕಾರ್ಖಾನೆದಾರರನ್ನು, ಕೈಗಾರಿಕೆ ಉದ್ಯಮಿಗಳನ್ನು ಭೇಟಿ ಮಾಡಿ ಅವರನ್ನು ಕರ್ನಾಟಕದಲ್ಲಿ ಆಕರ್ಷಣೆ ಮಾಡಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ತೊಗೊಂಬರತ್ತಾರ. ಅದರ ಜೊತೆ ಜೊತೆಗೆ ಕರ್ನಾಟಕದ ನಿರುದ್ಯೋಗಿ ಯುವಕರಿಗೆ ಸಾವಿರಾರು ಉದ್ಯೋಗಗಳನ್ನು ಕೊಡುವಲ್ಲಿ ದಾಪುಗಾಲ ಹಾಕಾಕತ್ತಾರ ಅದೇ ಎಂ ಬಿ ಪಾಟೀಲ್. ನೀರಾವರಿ ಸಚಿವರಿದ್ದಾಗ ಎಲ್ಲಿ ನೀರಿಲ್ಲ ಅಲ್ಲಿ ನೀರು ಕೊಟ್ಟಂತ ಇದೇ ಬಿಜಾಪುರ ಇವತ್ತು ನೀರಿನಾಗ ತೇಲಾಕತೈತಿ. ಅವರಿಗೆ ಎಂತಿಂಥ ಬಿರುದುಗಳನ್ನು ಕೊಟ್ಟರು. ಆದರೂ ಇವತ್ತು ಬೃಹತ್ ಕೈಗಾರಿಕೆ ಮಂತ್ರಿ ಆದ ತಕ್ಷಣ ತನ್ನ ಖಾತೆಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವಲ್ಲಿ ಇವತ್ತು ಸಫಲರಾದಂಥ ಕರ್ನಾಟಕ ರಾಜ್ಯದ ಒಬ್ಬ ಹಿರಿಯ ಸಚಿವ ಅಂದರೆ ಎಂ ಬಿ ಪಾಟೀಲ್. ದೊಡ್ಡ ಮನೆತನ್ರಿ, ಭಾಳ ಸ್ವಾವಲಂಬನ ಕುಟುಂಬ, ಅಪಾರವಾದ ಬೆಂಬಲಿಗರ ಪಡೆ, ಯಾವುದು ಟೀಕೆ ಟಿಪ್ಪಣಿ ಇಲ್ಲ, ಯಾವುದು ದುಡ್ಡಿನ ವ್ಯವಹಾರ ಇಲ್ಲ, ಬಾರ ಭಾನಗಡಂತೂ ದೂರ ಉಳಿತು, ಯಾರಿಗೆ ದ್ವೇಷ ಸಹಿತ ಇಲ್ಲ. ಎಲ್ಲರನ್ನೂ ಕರೆದು ಮಾತನಾಡಿಸಿ ಎಲ್ಲರೂ ನಮ್ಮವರು, ಬಸವಣ್ಣರ ನಾಡಿನಲ್ಲಿ ಹುಟ್ಟಿದಂಥ ಇದೇ ಎಂ ಬಿ ಪಾಟೀಲ್ ಸರ್ವ ಜಾತಿ ಜನಾಂಗದವರನ್ನು ಪ್ರೀತಿ ಪ್ರಶಂಸೆಗೆ ಪಾತ್ರನಾಗಿ ಇವತ್ತು ನಿರುದ್ಯೋಗಿಗಳಿಗೆ ಒಂದು ಆಶಾಕಿರಣವಾಗಿ ಸಾವಿರಾರು ಕಂಪನಿಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬರಾಕತ್ತಾವ. ಅವರಿಗೆ ಭೂಮಿ ಕೊಡಾಕತ್ತಾರ, ನೀರಿನ ವ್ಯವಸ್ಥೆ ಮಾಡಾಕತ್ತಾರ, ವಿದ್ಯುತ್ ಶಕ್ತಿ ಸರಬರಾಜಿನ ವ್ಯವಸ್ಥೆ ಮಾಡಾಕತ್ತಾರ. ಎಂ ಬಿ ಪಾಟೀಲ್ ಇವತ್ತು ನಿರುದ್ಯೋಗಿಗಳಿಗೆ ಆಧಾರ ಸ್ತಂಭ, ಇವತ್ತು ಆಶಾಕಿರಣ. ಇವತ್ತು ಅವರ ಧರ್ಮಪತ್ನಿಯೂ ಸಹಿತ ಇದೇ ಎಂ ಬಿ ಪಾಟೀಲ್ ಅವರ ಜೊತೆ ಕೈ ಜೋಡಿಸಿ ಇವತ್ತು ಅಮೆರಿಕ ಮತ್ತು ನ್ಯೂಜಿಲ್ಯಾಂಡ್ಗಳಿಂದ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಹರಿದು ಬಂದು ಇವತ್ತು ಲಕ್ಷಾಂತರ ಯುವಕರಿಗೆ ಉದ್ಯೋಗ ಕೊಡಾಕತ್ತಾರಂದ್ರೆ ಇನ್ನು ಕರ್ನಾಟಕದಲ್ಲಿ ನಿರುದ್ಯೋಗಿ ಭಾವನೆ ಬರೋದಿಲ್ರಿ.
ಯಾರು S S L C P U C degree ಆಗ್ಯಾರ ಅವರು ಕರ್ನಾಟಕ ಸರ್ಕಾರದ ನೌಕರಿಗೆ ಅವಲಂಬಿತ ಆಗಬೇಕು. ಇವರು I T B ಟಿಯಲ್ಲಿ ಇಂಜಿನಿಯರಿಂಗ್ ಉನ್ನತ ಪದವಿ ಪಡೆದು ಮನೆಯಲ್ಲಿ ಖಾಲಿ ಕೂತಾರ. ಅಂಥ ಇಂಜಿನಿಯರಿಂಗ್ ಪದವಿ ಪಡೆದ ಯುವಕ ಯುವತಿಯರಿಗೆ ಇವತ್ತು ದೀಪದಂತೆ ಬಂದಾರ ಈ ಎಂ ಬಿ ಪಾಟೀಲ್. ಈ ಎಂ ಬಿ ಪಾಟೀಲ್ ಹೆಸರು ಕೇಳಿ ಇವತ್ತು ಉದ್ಯೋಗ ಸಿಗಾಕತ್ತಾವ. ಅವ್ರ ಹೆಸರು ನೋಡಿ ಇವತ್ತು ಒಂದು ತುತ್ತು ತಿನ್ನೋ ಹಂಗೆ ಇದೇ ಎಂ ಬಿ ಪಾಟೀಲ್ ಮಾಡಿದಂಥ ಉದ್ಯೋಗದ ಕ್ರಾಂತಿ ರಾಜ್ಯಾದ್ಯಂತ ಬೆಳಕಿಗೆ ಬರಾಕತೈತಿ. ಹಂಗಾದ್ರೆ ಎಷ್ಟು ಸಾವಿರ ಉದ್ಯೋಗಗಳನ್ನ ತಂದರು, ಎಷ್ಟು ಸಾವಿರ ಕೋಟಿ ರೂಪಾಯಿ ಇವತ್ತು ಕರ್ನಾಟಕಕ್ಕೆ ತಂದರು, ಎಷ್ಟು ಆನಿವಾಸಿ ಭಾರತೀಯ ಕೈಗಾರಿಕೋದ್ಯಮಿಗಳು ಕರ್ನಾಟಕದಲ್ಲಿ ಇಲ್ಲಿ ಬಂಡವಾಳ ಹೂಡಲಕ್ಕ ಬಂದರು. ಸಂಪೂರ್ಣ ವಿವರವನ್ನು ನಾನು ಈಗಾಗಲೇ ಹೇಳಿದ್ದೀನಿ, ಇನ್ನು ಅನೇಕ ಬಾರಿ ಹೇಳಾಕತ್ತೀನಿ. ಎಷ್ಟು ಕಂಪ್ನಿಗಳು ಬರಾಕತ್ತಾವ, ಎಷ್ಟು ಕಂಪ್ನಿಗಳಲ್ಲಿ ಎಷ್ಟು ನಿರುದ್ಯೋಗಿಗಳ ನಿವಾರಣೆ ಆಗತೈತಿ. ಎಷ್ಟೋ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿಯೂ ಸಹಿತ ಇಂಜಿನಿಯರಿಂಗ್ ಪದವೀಧರ ಕಲ್ತವ್ರದಾರ್ರಿ. ಎಷ್ಟೋ ಯುವಕರು ಇವತ್ತು ನಿರುದ್ಯೋಗಿ ನಿವಾರಣೆಗೋಸ್ಕರ ತಮ್ಮ ಒಂದು ಎಲ್ಲಿ ಹೋದರೂ ಸಹಿತ ಉದ್ಯೋಗ ಇಲ್ಲ, ಉನ್ನತ ಪದವಿ ಪಡೆದರೂ ಸಹಿತ ಸಣ್ಣಪುಟ್ಟ ಕಾರ್ಯಕ್ರಮ ಮಾಡುವ ಸಲುವಾಗಿ ಇವತ್ತು ಶೇಂಗಾ ಚಾ ಮಾರುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಾರ. ಅದನ್ನು ಕಣ್ಣಾರೆ ನೋಡಿದಂಥ ಎಂ ಬಿ ಪಾಟೀಲ್ ನಿಮಗೆ ಆ ಪರಿಸ್ಥಿತಿ ನಾ ತರೋದಿಲ್ಲ, ಈ ಕೈಗಾರಿಕೆ ಏನು ಮಂತ್ರಿ ಸ್ಥಾನ ತೊಗೊಂಡಿದ್ದೀನಿ, ಇದು ನಿಮಗೋಸ್ಕರ ಮೀಸಲಿಡ್ತೀನಿ ಅಂತಾರ ಎಂ ಬಿ ಪಾಟೀಲ್. ಹಾಗಾದ್ರೆ ಎಂ ಬಿ ಪಾಟೀಲ್ ಅವರಿಗೆ ಒಂದು ಶಕ್ತಿ ತುಂಬಬೇಕು. ಎಂ ಬಿ ಪಾಟೀಲ್ ಇವತ್ತು ನಿರುದ್ಯೋಗಿಗಳ ಆಶಾ ಕಿರಣ. ಇವರಿಗೆ ಎಲ್ಲರೂ ಬೆನ್ನು ಚಪ್ಪರಿಸಬೇಕು, ಇವರಿಗೆ ಪ್ರೋತ್ಸಾಹ ಕೊಡಬೇಕು. ಇಡೀ ಇದೇ ರಾಜ್ಯದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯ ಚುಕ್ಕಾಣಿ ಹಿಡಿಯುವಲ್ಲಿ ನೀವೆಲ್ಲರೂ ಆಶೀರ್ವಾದದ ಮುಖಾಂತರ ಪ್ರಾರ್ಥನೆ ಸಲ್ಲಿಸ್ತೇರಿ. ಖಡಕ ಜವಾರಿ ಕಾಕನ ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಇನ್ನು ಅನೇಕ ವಿವಿಧ ರೀತಿಯ ವಿಭಿನ್ನತೆಯ ಸುದ್ದಿಗಳಿಗಾಗಿ ನಂಬರ್ ಒನ್ ಚಾನಲ್ ಜವಾರಿ ಕಾಕನ ಸಂಪರ್ಕ ಮಾಡ್ರಿ. ಹಂಗಾದ್ರೆ ಮತ್ತೊಂದು ಖಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.
ಕರ್ನಾಟಕದ ತಂಡ ಇವತ್ತು ನಾವು ಡಾವೋಸ್ನಲ್ಲಿ ಇದ್ದೀವಿ, ಸ್ವಿಟ್ಜರ್ಲ್ಯಾಂಡ್ನಲ್ಲಿ. ವರ್ಲ್ಡ್ ಎಕನಾಮಿಕ್ ಫೋರಮ್, ವಿಶ್ವ ಆರ್ಥಿಕತೆ ಸಂಸ್ಥೆ ಇದೆ. ಇಲ್ಲಿ ಜಾಗತಿಕ ಎಲ್ಲ ನಾಯಕರು, ಜಾಗತಿಕ ಎಲ್ಲ ಕಂಪನಿಗಳ ಮುಖ್ಯಸ್ಥರು ಹಾಗೂ ಸಂಸ್ಥೆಗಳು ಎಲ್ಲರೂ ಕೂಡ ಈಗ ಇಲ್ಲಿ ಐದು ದಿನಗಳ ಕಾಲ ಪ್ರತಿ ವರ್ಷ ಕೂಡ್ತಾರೆ. ಇಲ್ಲಿ ವಿಶೇಷವಾಗಿ ವಿಜಯಪುರ ಜಿಲ್ಲೆ ಬಗ್ಗೆ ಮಾತನಾಡುವಾಗ ನಿನ್ನೆ ಎರಡು ನಾವು ಏನು ವಿಜಯಪುರ ಜಿಲ್ಲೆಯಲ್ಲಿ ಜನರ ಒಂದು ಅಭಿಲಾಷೆ ಇದೆ, ಅಪೇಕ್ಷೆ ಇದೆ ನಮ್ಮ ಮೇಲೆ. ಇಲ್ಲಿ ವಿಜಯಪುರದಲ್ಲಿ ಈಗ ನೀರಾವರಿಗೆ ಒಂದು ಹಂತಕ್ಕೆ ಬಂದಿದೆ, ಈಗ ಇಲ್ಲಿ ಇಂಡಸ್ಟ್ರೀಸು ಕೂಡ ಆಗಬೇಕು, ಜನರಿಗೆ ಉದ್ಯೋಗ ಸಿಗಬೇಕು ಅಂತ ಹೇಳಿದ್ದಾರೆ. ನಿನ್ನೆ ಲುಲು ಗ್ರೂಪ್ನ ಯೂಸುಫ್ ಅಲಿ ಅವರು ಭೇಟಿಯಾಗಿದ್ರು. ಅವರಿಗೆ ನಾವೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟಾಗ ಅವರು ಇಲ್ಲಿ ವಿಜಯಪುರದಲ್ಲಿ ಒಂದು ಆಹಾರ ಸಂಸ್ಕರಣೆ ಘಟಕಗಳನ್ನ, ಇವತ್ತೊಂದು ಫುಡ್ ಪ್ರೊಸೆಸಿಂಗ್ ಫೆಸಿಲಿಟಿಯನ್ನ ಇವತ್ತು ಅವರು ಒಂದು ಉನ್ನತ ದರ್ಜೆಯ ಒಂದು ಫುಡ್ ಪ್ರೊಸೆಸಿಂಗ್ ಫೆಸಿಲಿಟಿನ ಮಾಡಲಿಕ್ಕೆ ಉದ್ದೇಶಿಸಿದ್ದಾರೆ, ಅದು ವಿಜಯಪುರದಲ್ಲಿ. ಎರಡನೇದಾಗಿ ಬಿ ಎಲ್ ಅಗ್ರೋ ಅಂತ ಹೇಳಿ ಇನ್ನೊಂದು ಕಂಪನಿ, ಅವರು ಕೂಡ ಫುಡ್ ಪ್ರೊಸೆಸಿಂಗ್ನಲ್ಲಿ ಇವತ್ತು ಉತ್ತರ ಭಾರತದಲ್ಲಿ, ನಾರ್ತ್ ಇಂಡಿಯಾದಲ್ಲಿ ಅವರು ಬಹಳ ಪ್ರಬಲವಾದಂತಹ ಒಂದು ಅವರ ಒಂದು ಪ್ರೆಸೆನ್ಸ್ ಇದೆ. ಇವತ್ತು ದಕ್ಷಿಣ ಭಾರತದಲ್ಲಿ ಅವ್ರ ಪ್ರೆಸೆನ್ಸ್ ಇರಬೇಕು, ದಕ್ಷಿಣ ಭಾರತದಲ್ಲಿ ನಾವು ವಿಜಯಪುರದಲ್ಲೇ ಮಾಡ್ತೀವಿ ಅನ್ನೋದು ಕೂಡ ಅವರು ಕೂಡ ಬಿ ಎಲ್ ಅಗ್ರೋದವರು ಕೂಡ ಇವತ್ತು ಸಹ ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದು ಬಹಳ ಒಂದು ಸಕಾರಾತ್ಮಕ ಬೆಳವಣಿಗೆ ಆಗಿರುವಂಥದ್ದು. ಇನ್ನೂ ಹೆಚ್ಚಿನ ಇನ್ನು ಇವತ್ತು ಇವತ್ತು ಮೂರನೇ ದಿವಸ ಈಗ ಈಗ ಆಗಿರುವಂಥದ್ದು ಎರಡು ದಿನಗಳ ಮಾಹಿತಿಯನ್ನು ತಂದುಕೊಟ್ಟಿದ್ದೀನಿ. ಇನ್ನೂ ಮೂರು ದಿನಗಳ ಕಾಲ ನಾವು ಇಲ್ಲಿದ್ದೀವಿ. ಬಹುಶಃ ಕರ್ನಾಟಕ ರಾಜ್ಯಕ್ಕೆ ಮತ್ತು ವಿಜಯಪುರ ಜಿಲ್ಲೆಗೆ ಎರಡೂ ಕಡೆ ಇವತ್ತು ದಿವಸ ಸುಮಾರು ಕರ್ನಾಟಕ ರಾಜ್ಯಕ್ಕೆ ಈಗಾಗಲೇ ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ಎಂಒಎಸ್ ಅನ್ನು ಸೈನ್ ಮಾಡಿದ್ದೀವಿ. ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ನಾವು ಇಲ್ಲಿ ಬಂಡವಾಳ ಹೂಡಿಕೆ ಆಗ್ತದೆ. ಅದರಂತೆ ವಿಜಯಪುರದಲ್ಲಿ ಕೂಡ ಇನ್ನೂ ಕೆಲವೊಂದು ನಿರೀಕ್ಷೆಗಳನ್ನು ಮಾಡಿದ್ದೀವಿ, ಅದನ್ನು ಕೂಡ ಆಗ್ತದೆ ಅಂತೇಳಿ ಮಾಹಿತಿಯನ್ನು ನಾನು ದಾವೋಸ್ನಿಂದ ನಿಮಗೆ ಒದಗಿಸ್ತಾ ಇದ್ದೀನಿ. ಧನ್ಯವಾದಗಳು.